ಹಲೋ ಎವ್ರಿವನ್, ಆಮ್ಲಗಳು ಪ್ರತ್ಯಾಮ್ಲಗಳು ಪಾಠದ ಆರನೇ ಪ್ರಶ್ನೆಯನ್ನ ನೋಡೋಣ. ತುರಿಕೆ ಗಿಡದ ಎಲೆಗಳು ಚುಚ್ಚುವ ಕೂದಲುಗಳಲ್ಲಿರುವ ಆಮ್ಲ. ಸೊ ತುರಿಕೆ ಗಿಡದ ಎಲೆಯಲ್ಲಿ ಇರುವಂತಹ ಆಮ್ಲ ಯಾವುದು ಅಂತ ನೋಡಿದ್ವಿ ಮಕ್ಕಳೇ, ಪುಸ್ತಕದಲ್ಲೂ ಕೂಡ ಇದೆ ಇದು. ಮೆಥೆನೋಯಿಕ್ ಆಮ್ಲ ತುರಿಕೆ ಗಿಡದ ಎಲೆಗಳಲ್ಲಿ ಇರುತ್ತೆ. ಈ ಒಂದು ಮೆಥೆನೋಯಿಕ್ ಆಮ್ಲದ ಇರುವಿಕೆಯಿಂದಾಗೇನೆ ನಮಗೆ ತುರಿಕೆ ಗಿಡ ಮುಟ್ಟಿದಾಗ ತುರಿಕೆ ಸ್ಟಾರ್ಟ್ ಆಗೋದು, ಹಾಗೆ ಆ ಜಾಗ ಕೆಂಪಾಗಿ ನಮಗೆ ಉರಿ ಬರೋದು, ಇದೆಲ್ಲದು ಸ್ಟಾರ್ಟ್ ಆಗೋದು ಈ ಮೆಥೆನೋಯಿಕ್ ಆಮ್ಲದಿಂದಾಗಿ ಅನ್ನೋದು ಪುಸ್ತಕದಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಇದು ಸರಿಯಾದ ಆಯ್ಕೆಯಾಗಿರುತ್ತೆ, ಮೆಥೆನೋಯಿಕ್ ಆಮ್ಲ. ನೀವು ಒಂದ್ಸಲ ಬುಕ್ಕನ್ನು ಓಪನ್ ಮಾಡಿ ನೋಡಿದ್ರೆ ನಿಮ್ಗೂ ಅದರ ಏನು ಮಾಹಿತಿ ನಿಮ್ಗೆ ಸಿಗತ್ತೆ. ತುರಿಕೆ ಗಿಡದ ಒಳಗಡೆಗೆ ಮೆಥೆನೋಯಿಕ್ ಆಮ್ಲ ಇರತ್ತೆ. ಹಾಗಾಗಿ ನಾವು ಅದರಿಂದ ಆ ತುರಿಕೆಯನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ನಾವು ಬೇಕಿಂಗ್ ಸೋಡಾ, ಮನೆಯಲ್ಲಿ ಇರುವಂತಹ ಬೇಕಿಂಗ್ ಸೋಡಾವನ್ನ ಬಳಸಬಹುದು. ಅದು ಒಂದು ಪ್ರತ್ಯಾಮ್ಲ. ಈ ಎಲ್ಲ ಮಾಹಿತಿಯನ್ನು ನಿಮ್ಗೆ ಪುಸ್ತಕದಲ್ಲೂ ಕೂಡ ಕೊಟ್ಟಿದ್ದಾರೆ, ನೋಡಿ. ಹಾಗೇನೆ ನಾನು ಇವಾಗ ಹೇಳಿದ್ದನ್ನ ನೆನ್ಪಿಟ್ಕೊಂಡು ಕೂಡ ನೀವು ಆನ್ಸರ್ ಮಾಡಬಹುದು.